ಹಾಯ್, ಹಲೋ, ನಮಸ್ತೆ. ನೇತ್ರಾಶ ವಿಶೇಷವಾಗಿರ್ತಕ್ಕಂಥ ಕಥಾಂದರದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಮಾನವೀಯತೆ ದೇವರು ಎಂಬುವಂಥ ಸುಂದರವಾಗಿರ್ತಕ್ಕಂಥ ಕಾಲ್ಪನಿಕ ನೈಜ ಚಿತ್ರಣವನ್ನು ಹೊಂದಿರುವಂಥ ವಾಸ್ತವಾಂಶದ ಸತ್ಯ ಘಟನೆಯ ಸುಂದರವಾಗಿರ್ತಕ್ಕಂಥ ಕತೆ. ಒಮ್ಮೆ ಒಂದು ಊರಿನಲ್ಲಿ ಅರ್ಚಕರು, ಪಾದ್ರಿಗಳು, ಕಾಜಿಗಳು ಮೂರು ಜನ ವಾಸವಾಗಿರ್ತಾರೆ. ಅವರ ದೇವಸ್ಥಾನ, ಅವರ ಚರ್ಚ್, ಅವರ ಮಸೀದಿ ಒಂದೇ ದಾರಿಯಲ್ಲಿ ಇರುತ್ತವೆ. ಹಾಗಾಗಿ ಮೂರು ಜನ ಪ್ರತಿನಿತ್ಯ ಅದೇ ದಾರಿಯಲ್ಲಿ ಸಂಚರಿಸ್ತಿರ್ತಾರೆ. ಆಗ ಒಂದು ದಿವಸ ಅವರು ಮೂರು ಜನ ಮಧ್ಯ ದಾರಿಯಲ್ಲಿ ಹೋಗುತ್ತಿರುವಾಗ ದಾರಿಯ ಮಧ್ಯ ಒಂದು ಆಕಸ್ಮಿಕ ಅಪಘಾತ ಸಂಭವಿಸ್ತದೆ. ಆ ಅಪಘಾತದಲ್ಲಿ ಒಬ್ಬ ಹುಡುಗನ ಮೇಲೆ ಒಂದು ಬಸ್ ಹಾದು ಹೋಗಿಬಿಡ್ತದೆ. ಆ ಹುಡುಗ ವಿಲಿ ವಿಲಿ ಒದ್ದಾಡ್ತಾ ಇರ್ತಾನೆ, ಇನ್ನೇನು ಸಾಯುವ ಹಂತದಲ್ಲಿ ಇರ್ತಾನೆ. ಆಗ ಅರ್ಚಕರು ಈ ಘಟನೆಯನ್ನು ನೋಡ್ತಾರೆ. ನೋಡಿ ಆ ಹುಡುಗ ಸತ್ತು ಹೋದ, ಹೆಣ ಆದ ಅಂತ ತಿಳ್ಕೊಂಡು, ಛೇ ಛೇ ಛೇ, ಮಧ್ಯದಾರಿಯಲ್ಲಿ ಹೆಣ ಕಾಣಬೇಕಾ ಇವತ್ತು, ದರಿದ್ರ ಶನಿ, ನಾನು ಎಷ್ಟು ಶುಭ್ರವಾಗಿ ಸ್ನಾನ ಮಾಡಿಕೊಂಡು ನಮ್ಮ ದೇವಸ್ಥಾನಕ್ಕೆ ಪೂಜೆಗೆ ಹೊರಟಿದ್ದೆ, ಆದರೆ ಮಧ್ಯದಾರಿಯಲ್ಲಿ ಹೆಣ ಕಂಡುಬಿಟ್ಟೆ, ಶನಿ ದರಿದ್ರ, ನನ್ನ ಮಡಿಯೆಲ್ಲ ಮೈಲಿಗೆ ಆಯಿತು, ಹಾಳಾಯಿತು ಅಂತ ಹೇಳಿ ದೂರ್ತಾ ಅಲ್ಲೇ ಪಕ್ಕದಲ್ಲಿ ನಿಂತ್ಕೊಳ್ತಾರೆ. ಅಲ್ಲಿಗೆ ಪಾದ್ರಿಗಳು ಬರ್ತಾರೆ. ಪಾದ್ರಿ ಇದನ್ನು ನೋಡ್ತಾರೆ. What is this dead body, ಛೇ ಛೇ ಛೇ, ಬೆಳಗ್ಗೆ ಶುಭ್ರವಾಗಿ ನಾನು ನಮ್ಮ ಚರ್ಚಿಗೆ ಪ್ರಾರ್ಥನೆಗೆ ಹೊರಟಿದ್ದೆ, ಎಲ್ಲ ಈ ದರಿದ್ರ ಶನಿ ಹೆಣ ಕಂಡುಬಿಡ್ತು, ಎಲ್ಲ ಹಾಳಾಯಿತು ಅಂತ ಹೇಳಿ ದೂರ್ತಾ ಅವರು ಬದಿಗೆ ನಿಂತ್ಕೊಳ್ತಾರೆ. ಅದೇ ಸಂದರ್ಭಕ್ಕೆ ಕಾಜಿಗಳು ಬರ್ತಾರೆ. ಕಾಜಿಗಳು ಈ ಹೆಣವನ್ನು ನೋಡಿ, ಛೇ ಛೇ ಛೇ, ನನ್ನ ಒಂದು ಮಡಿ ಶುಭ್ರವಾಗಿ ಬಂದಿದ್ದೆ, ಜಳಕ ಮಾಡಿ ಎಲ್ಲ ಹಾಳಾಯಿತು, ಈಗ ನಮಾಜಿಗೆ ಹೋಗ್ಲಿಕ್ಕಾಗಲ್ಲ, ಈ ದರಿದ್ರ ಶನಿ ಈ ಹೆಣ ಮಧ್ಯದಾರಿಯಲ್ಲಿ ಕಂಡುಬಿಡ್ತು ಅಂತ ಹೇಳಿ ಆ ಕಾಜಿನೂ ದೂರ್ತಾ ಬದಿಗೆ ನಿಂತ್ಕೊಳ್ತಾರೆ. ಅದೇ ಸಮಯಕ್ಕೆ ಅಲ್ಲಿಗೆ ಒಬ್ಬ ಸಮಾಜ ಸೇವಕರು ಬರ್ತಾರೆ. ನೋಡ್ತಾರೆ, ಆ ಹುಡುಗ ವಿಲಿ ವಿಲಿ ಒದ್ದಾಡ್ತಿದ್ದಾನ, ಅಯ್ಯೋ ದೇವರೇ ಅಂತ ಹೇಳಿ ಅವರು ಆ ಮಗುವನ್ನು, ಆ ಹುಡುಗನನ್ನು ಎತ್ಕೊಳ್ಳಿಕ್ಕೆ ಹೋಗ್ತಾರೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂತ. ಆಗ ಆ ಹುಡುಗ ಹೇಳ್ತಾನ, ಇಲ್ಲಣ್ಣ, ನನ್ನ ಮೇಲೆ ಒಂದು ಬಸ್ಸೇ ಹರಿದು ಹೋಗಿದೆ, ರಕ್ತ ತುಂಬ ಹೋಗಿದೆ, ನಾನಿನ್ನು ಬದುಕೋದಿಲ್ಲ, ನನಗೆ ಒಂದು ಉಪಕಾರ ಮಾಡು, ನನಗೆ ನನ್ನ ತಾಯಿಯ ಆಪ್ರೇಷನ್ನಿಗಾಗಿ ಈ ಸಣ್ಣ ಬ್ಯಾಗಲ್ಲಿ 50,000 ರೂಪಾಯಿ ತೆಗೆದುಕೊಂಡು ಹೊರಟಿದ್ದೆ, ಈಗ ಆಪ್ರೇಷನ್ನು ನನ್ನ ತಾಯಿಗೆ ಇಲ್ಲೇ ಪಕ್ಕದ ಆಸ್ಪತ್ರೆಯಲ್ಲಿ ನಡೀತಾ ಇದೆ, ಅಲ್ಲಿಗೆ 50,000 ರೂಪಾಯಿ ಕೊಡಬೇಕಾಗಿತ್ತು, ಆದ್ದರಿಂದ ತೆಗೆದುಕೊಂಡು ಹೊರಟಿದ್ದೆ. ಮಧ್ಯದಾರಿಯಲ್ಲಿ ಬೆಳಗ್ಗೆನೇ ಆಕ್ಸಿಡೆಂಟ್ ಆಗಿಬಿಡ್ತು ನನಗೆ. ನಾನು ಇನ್ನು ಕೆಲವೇ ಕ್ಷಣಗಳಲ್ಲಿ ಸಾಯ್ತೇನೆ, ನನ್ನ ಬಗ್ಗೆ ಯೋಚನೆ ಮಾಡಬೇಡ, ಈ ಹಣವನ್ನು ತೆಗೆದುಕೊಂಡು ನನ್ನ ತಾಯಿಗೆ ತಲುಪಿಸು, ಅವಳಿಗೆ ಕ್ಯಾನ್ಸರ್ ಕಾಯಿಲೆ ಆಗಿತ್ತು, ಅಲ್ಲಿ ಆಪ್ರೇಷನ್ ನಡೀತಾ ಇದೆ ಅಂತ ಹೇಳ್ತಾ ಆ ಹುಡುಗ ಅಸುನೀಗ್ತಾನೆ. ಆಗ ಈ ಸಮಾಜ ಸೇವಕರು ಆ ಹಣದ ಸಣ್ಣ ಚೀಲವನ್ನು ತೆಗೆದುಕೊಂಡು ಅದನ್ನು ಅವ್ರ ತಾಯಿಗೆ ತಲುಪ್ಸೋಣ ಅಂತ ಕೈಯಲ್ಲಿ ಹಿಡ್ಕೊಂಡು ಎದ್ದು ನಿಂತ್ಕೊಳ್ತಾರೆ. ಈ ಮೂರು ಜನ ಕೇಳ್ಕೊಂಡಿರ್ತಾರಲ್ಲ, ಈ ಬ್ಯಾಗಲ್ಲಿ 50,000 ರೂಪಾಯಿ ಇದೆ ಅಂತ, ತಕ್ಷಣ ಈ ಮೂರು ಜನ ಹಾರಿ ಆ ಬ್ಯಾಗನ್ನು ಕಸ್ಕೊಂಡು, ಈ ಹಣ ನಮಗೆ ಸೇರಬೇಕು, ಈ ಹುಡುಗ ಬೆಳಗ್ಗೆ ನಮ್ಮ ಮನೆಗೆ ಬಂದು 50,000 ರೂಪಾಯಿ ತನ್ನ ತಾಯಿ ಆಪ್ರೇಷನ್ ಇದೆ ಕೊಡಿ ಅಂತ ನನ್ನ ಹತ್ರ ಕೇಳಿದ್ದ ಅಂತ ಹೇಳಿ ಅರ್ಚಕರು ಹೇಳ್ತಾರೆ. ಅದೇ ರೀತಿ ಕಾಜಿಗಳು ಹೇಳ್ತಾರೆ, ಅದೇ ರೀತಿ ಪಾದ್ರಿಗಳು ಹೇಳ್ತಾರೆ, ಈ ಹಣ ನಮಗೆ ಸೇರಬೇಕು, ನನಗೆ ಸೇರಬೇಕು, ನನಗೆ ಸೇರಬೇಕು ಅಂತ ಮೂರು ಜನ ಕಸ್ಕೊಂಡು ಅಲ್ಲೇ ಹೊಡೆದಾಡಿ ಬಡದಾಡಿ ಚುಚ್ಚಿಕೊಂಡು ಮೂರು ಜನ ಸಾಯ್ತಾರೆ. ಇದನ್ನೆಲ್ಲ ಸಮಾಜ ಸೇವಕ ನೋಡ್ತಾ ಆಗ ಎಂಥ ಸಮಾಜ ಇದು! ಈಗ ಸ್ವಲ್ಪ ಮೊದಲು ಇದೇ ಹುಡುಗನ ಹೆಣ ದರಿದ್ರ ಶನಿ ಎಂದು ದೂರಿದ ಈ ಜನ ಈಗ ಈ ಹುಡುಗನ ಹತ್ತಿರ ಇರುವಂಥ ಚೀಲದಲ್ಲಿ, ಬ್ಯಾಗಲ್ಲಿ 50,000 ರೂಪಾಯಿ ಇದೆ ಅಂತ ಗೊತ್ತಾದ ತಕ್ಷಣ ಈ ಹುಡುಗ ನಮ್ಮವನು, ನನ್ನ ಹತ್ರ ಬೆಳಗ್ಗೆ ಬಂದು 50,000 ರೂಪಾಯಿ ಇಸ್ಕೊಂಡು ಹೋಗಿದ ಅಂತ ಹೇಳಿ ಮೂರು ಜನ ಹೊಡೆದಾಡಿ ಬಡದಾಡಿಕೊಂಡು ಚುಚ್ಚಿಕೊಂಡು ಸ್ವಾರ್ಥ ಸಮಾಜದಲ್ಲಿ ಸತ್ತರು. ಇದೆಂಥ ಸಮಾಜ, ಇದು ಮಾನವೀಯತೆಯೇ ಎಂಬುದಾಗಿ ಆ ಸಮಾಜ ಸೇವಕರು ಅಲ್ಲಿ ಹೇಳ್ತಾರೆ. ಹೇಳಿ ಮುಂದೆ ಹೇಳ್ತಾರೆ, ಮಾನವೀಯತೆಯೇ ದೇವರು, ಎಲ್ಲ ಧರ್ಮಗಳ ತಳಹದಿಯೇ ಮಾನವ ಧರ್ಮ. ಆದ್ದರಿಂದ ಮಾನವ ಧರ್ಮ ದೊಡ್ಡದು, ಮಾನವೀಯತೆ ದೇವರು. ನಾವೆಲ್ಲ ಮಾನವೀಯತೆಯನ್ನು ಬೆಳೆಸ್ಕೊಳ್ಬೇಕು. ವಾಸು ಯೇಸು ಅಲ್ಲ ಒಂದೇ, ದೇವನೊಬ್ಬ ನಾಮ ಹಲವು, ಮಾನವೀಯತೆ ದೇವರು ಅಂತ ಹೇಳ್ತಾ ಆ 50,000 ರೂಪಾಯಿ ತೆಗೆದುಕೊಂಡು ಹೋಗಿ ಆಸ್ಪತ್ರೆಗೆ ಕೊಟ್ಟು ಆ ತಾಯಿಯ ಆಪ್ರೇಷನ್ ಮಾಡಿಸಿ, ಆ ಆಪ್ರೇಷನ್ನಲ್ಲಿ ತಾಯಿ ಬದುಕ್ತಾರೆ. ತಾಯಿಗೆ ಹುಷಾರಾದ ಮೇಲೆ ತಾಯಿ ಕೇಳ್ತಾರೆ, ನನ್ನ ಮಗ ಎಲ್ಲಿ ಅಂತ. ಆಗ ನಿಮ್ಮ ಮಗ ದೂರದ ಊರಿಗೆ ಹೋಗಿದ್ದಾನೆ, ಕೆಲಸದ ನಿಮಿತ್ತ ಬರುತ್ತಾನೆ ಅಂತ ಆ ತಾಯಿಗೆ ಹೇಳ್ತಾರೆ. ಆ ತಾಯಿ ಇರುವಷ್ಟು ದಿವಸ ಮಗನ ನೆನಪಲ್ಲೇ ನೆನಪು ಮಾಡಿಕೊಳ್ಳುತ್ತಾ ಮಗನ ದಾರಿಗಾಗಿ ಕಾದು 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 ಒಂದು ದಿವಸ ಪರಮಾತ್ಮನ ಪಾದ ಸೇರುತ್ತಾರೆ. ಈ ಕಥೆಯ ಅರ್ಥ ಇಷ್ಟೇ, ಮಾನವೀಯತೆ ದೇವರು, ಎಲ್ಲ ಧರ್ಮಗಳ ತಳಹದಿ ಮಾನವೀಯತೆ. ಆದ್ದರಿಂದ ಮಾನವೀಯತೆಯನ್ನು ನಾವೆಲ್ಲ ಬೆಳೆಸಿಕೊಳ್ಳಬೇಕು ಎಂಬುದು ಈ ಕಥೆಯ ಅರ್ಥ ಅಂತ ಹೇಳ್ತಾ, ಕಥೆಯನ್ನು ಕೇಳಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಮುಂದಿನ ಭಾನುವಾರ ಮತ್ತೊಂದು ಕಥೆಯೊಂದಿಗೆ ಆಗಮಿಸ್ತೇನೆ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಗುರುದೇವ್.